ಹಲೋ ಫ್ರೆಂಡ್ಸ್, ಎಲ್ಲಾರ್ಗೂ ನಮಸ್ಕಾರ. ಹೊಸ ವಿಡಿಯೋದಾಗ ಎಲ್ಲಾರ್ಗೂ ಸ್ವಾಗತ ಸುಸ್ವಾಗತ. But and but Mukaleppa Bhat chat Pot.
chat pot.
ಇವತ್ತ ಹೊಸ ರೆಸಿಪಿ ಮಾಡಾಕತ್ತೀವಿ. ಹೊಸ ರೆಸಿಪಿ ಏನಪ್ಪಾ ಅಂತಂದ್ರ ಕುಲ್ಫಿ ಮಾಡಾಕತ್ತೀವಿ. ಕುಲ್ಫಿ ಹೆಂಗ್ ಮಾಡ್ತೀವಿ, ಏನೇನ್ ಹಾಕ್ತೀವಿ ಅದ್ರಾಗ ಎಲ್ಲ ಮಾಡುನು ಬರ್ರಿ ನಮ್ಕೊಂಡ್ ನೀವು. ಇವತ್ತ ಸ್ಪೆಷಲ್ ಏನಪ್ಪಾ ಕುಲ್ಫಿ ಮಾಡುದು ಅಂತಂದ್ರ, ನಮ್ ತಮ್ಮ ಅದಾನಲ್ರಿ, ಇವ ಬಾಡ್ಯಾನ ಮಗ, ಇವ ನಮ್ ತಮ್ಮ, ಇವ ಇವ ಅದಾನಲ್ರಿ. ಏನಂದ, ಬಿಸಿಲು ಭಾಳ ಐತಲೆ ಕುಲ್ಫಿ ಮಾಡು ನಡಿ, ಕುಲ್ಫಿ ತಿನ್ನುವಂಗ ಅನ್ಸಾಕತ್ತೈತೆ ಅಂದಿದ್ದಕ್ಕೆ ಮಾಡುದಲ್ಲೇ ಮಾಡೇ ಬಿಡು ನಡಿ ಅಂತೇಳಿ ಕುಲ್ಫಿ ಮಾಡಾಕತ್ತೇವ್ರಿ. ಇವತ್ತ ನಮ್ ಕಡೆ ಕುಲ್ಫಿ ಮಾಡಾಕ ಏನೇನ್ ಅದಾವು ಎಲ್ಲ ಇಲ್ಲಿ ಅದಾವು ನೋಡ್ರಿ. ನಾವು ಯಾವ ಬಟನ್ ಹೊತ್ತಕ್ಬೇಕಪ್ಪ ಇದ್ರಾಗ ಅಂದ್ರ, ನಾವ ಇದನ್ನ ಹೊತ್ಕೊಂಡ್ರಿ ದೀಪ ಪ್ರಾಯ್ ಅಂತ್ರಿ. ನಮ್ಗ ದೀಪ ಪ್ರಾಯ್ ಏನ್ ಗೊತ್ತಿಲ್ಲ, ಪಾತ್ರೆ ನೋಡಾಕ ಸೇಮ್ ಐತ್ ನೋಡ್ರಿ. ಇದು ಇದು ನೋಡ್ರಿ ಸೇಮ್ ಐತಿಲ್ರಿ ಇದು. ನಾವ್ ಇದನ್ನ ಹೊತ್ಕೊಂಡ್ರಿ. ಇದನ್ನ ಫಸ್ಟ್ ಹೊತ್ಕೋದಲ್ರಿ, ಫಸ್ಟ್ ಆನ್ ಆಫ್ ಬಟನ್ ಪುಚಿಕ್ ಚಾಲು ಆತ್ರಿ ಮಷೀನ್. ಈಗ ನಾವ ದೀಪ ಪ್ರಾಯ್ ಹೊತ್ಕೊಂಡ ಅರವತ್ತರ ಇಟ್ಟೇನ್ರಿ ಅಂದ್ರ ಬಿಸಿ. ಅಯ್ಯೋ ಏನ್ಲೇ ಇದಿಟ್ಟು ಜಲ್ದಿ ಬಿಸಿ ಆಗಾಕತ್ತಲ್ಲಿದ್ರ ಅವನಿದು.
ಅಯ್ಯೋ
ಅಯ್ಯೋ ಏ ಮಗ, ಏ ಪಾತ್ರೆ ಸುಡಾತೈತ್ಲೇ ಇದು. ಹಾಲು ಹಾಕುನ, ಹಾಲು ಹಾಕುನ ಇಲ್ಲೇ ಮಾಡ್ಯಾನಿಕೆ ಹಾಲು ಹಾಕುನು.
ಬೆಂಡ.
ನಮ್ಮ ಪಾತ್ರೆ ಬಿಸಿ ಆಗಾಕತೈತಿ. ಓ ಎಷ್ಟು ಜಲ್ದಿ ಬಿಸಿ ಆತವ ಇದು.
ಅಯ್ಯೋ
ಹರಿಲೆ ಪಾಕಿಟ್ ಹರಿಲೆ ಅದನ್ನ.
ಇದನ್ನು ಹಾಕುನೆ.
ಹಾ ನಾವು ಫಸ್ಟ್ ಹಾಲು ಹಾಕಿದ್ವಿ, ಮತ್ತ ಕವಾ ಹಾಕಿದ್ವಿ. ಈಗ ಏನ್ ಮಾಡೋಣ ಅಂದ್ರ ಯಾಲಕ್ಕಿ ಒಡೆದು ಹಾಕೋಣ ಅದರಾಗ.
ಯಾಲಕ್ಕಿನೂ ಹಾಕಿದ್ವಿ. ಈಗೇನ್ ಮಾಡುದಪ್ಪ ಅಂತಂದ್ರ ಅದಕ್ಕೆ ಮಿಕ್ಸಿಂಗ್ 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 ಮಾಡಿ ಸ್ವಲ್ಪ ಗಟ್ಟಿ ಮಾಡುದ್ರಿ, ಬಿಸಿ ಮಾಡಿ ಮಿಕ್ಸಿಂಗ್ ಮಿಕ್ಸಿಂಗ್ ಮಾಡುದು ಅದಕ್ಕೆ. ಆಹಾ, ಮಸ್ತ್ ವಾಸನಿ ಬರಾಕತೈತ್ಲೇ.
ನೋಡುನ.
ಆಗೇತಿ ಈಗ ರೆಡಿ ಆಗೇತಿ.
ಹಾ.
ತಳಗ ಪಟ್ ಪಟ್ ಅಂತೇಳಿ ಓಡ್ ಹೋಗಿ ವಾಟಿಗೆ ತಗೊಂಬಾ ಕುಲ್ಪಿ, ಅದ್ರಾಗ ಹಾಕಿ ಇದ್ ಮಾಡಾಕ ಫ್ರಿಜ್ನಾಗ ಇಡೋಣಂತೆ.
ಹ್ಮ್. ಹ್ಮ್ ಹ್ಮ್.
ಹೋಗಿ ತೊಗೊಂಬ ಹೋಗ ಲಗುನ.
ನೀನೇ ತಗೊಂಬಾ, ನಾನು ನೋಡ್ತಿರ್ತೇನೆ.
ನೀ ಯಾಕೆ ನಿಂತಿ ಇಲ್ಲಿ? ಹ? ನೀ ಯಾಕೆ ನಿಂತಿ?
ನೋಡಾಕ್.
ನೀ ಯಾಕೆ ನಿಂತಿ? ತೊಗೊಂಬೋಗ
ಹೋಗಿ ಬರ್ತೇನೆ ತಡಿ.
ಬಾಡಲಿಗೆ ನೀ ಹೇಳಿದ್ದಕ್ಕ ಮಾಡಾಕತ್ತೇನಿ ಇಲ್ಲಿ ಕುಲ್ಪಿ. ಎಲ್ಲಾ ಹಾಕಿದ್ವಿ ನಾವು. ಮತ್ತ ಇದಕ್ಕೆ ಏನ್ ಹಾಕ್ಬೇಕಪ್ಪ ಅಂತಂದ್ರ ಸಕ್ರಿ ಹಾಕ್ಬೇಕ. ಸಕ್ರಿ ನಿಮ್ಗೆ ಫಸ್ಟ್ ಬೇಕಂದ್ರ ಫಸ್ಟ್ ಹಾಕೋಬೋದ, ನೀವು ಆಮೇಲೆ ಬೇಕಂದ್ರ ಆಮೇಲೂ ಹಾಕೋಬೋದ. ಸಕ್ರಿ ಹಾಕಿ ಈಗ ನಾವು ಮಿಕ್ಸ್ ಮಾಡೋಣ ಇದಕ್ಕೆ. ನೋಡ್ರಿ ಫ್ರೆಂಡ್ಸ್, ಕುಲ್ಪಿ ಎಲ್ಲಾ ರೆಡಿ ಆಗೈತಿ. ಈಗ ಕುಲ್ಪಿ ಆಗಾಕ ಏನ್ ಮಾಡ್ಬೇಕಪ್ಪ ಅಂತಂದ್ರ ಇದೆಲ್ಲಾ ರೆಡಿ ಆಗಿದ್ ನಾವ್ ಏನ್ ಮಾಡ್ಬೇಕ, ವಾಟ್ಕೆ ಒಳಗ್ ಹಾಕಿ ಫ್ರಿಜ್ನಾಗ ಇಡ್ಬೇಕ. ಈಗ ನಾವು ವಾಟ್ಗೆ ಒಳಗ್ ಹಾಕೊಂಡ್ರಿ ಇದನ್ನೆಲ್ಲಾ. ಬರ್ರಿ ತೆಗಿಲಿ ವಾಟ್ಗೆ ತೆಗಿಲಿ, ಅವನ್ನೆಲ್ಲ ವಾಟ್ಗೆ ತೆಗಿ, ಚಮಚೆ ತಗೊಂಡು ಹಾಕೋಣ ಅದ್ರಾಗ. ಹ್ಮ್ ನೋಡ್ರಿ ಹೆಂಗಾಗೈತಿ, ಮಸ್ತ್ ಆಗೈತಿ ಟೇಸ್ಟ್.
ನೋಡ್ರಿ, ಈಗ ಎಲ್ಲಾ ವಾಟ್ಗೆದಾಗ ಹಾಕಿದೆ, ಇನ್ನೂ ಐತಿ. ಈಗ ಏನ್ ಮಾಡ್ತೇವಂದ್ರ ತಳಗ ಒಯ್ದು ನಾವೇನ್ ಮಾಡ್ತೇವಿ, ನಾವ ನಮ್ಮ ಫ್ಯಾಮಿಲಿ ಏನೇನೈತಿ ಎಲ್ಲಾ ಪದ್ದಸಿರಿ ತಿಂದು ಬಿಡ್ತೇವಿ. ಈಗ ವಾಟ್ಗೆ ಒಳಗ ಇದ ಕಡ್ಡಿ ಒಂದ್ ಸ್ವಲ್ಪ ಹಾಕುದೈತಿ, ಕಡ್ಡಿ ಹಾಕಿ ಫ್ರಿಜ್ನಾಗ ಇಡ್ತೇವಿ. ಇದು ಟೇಸ್ಟ್ ಹೆಂಗ್ ಆಗೈತಪ್ಪ ಅಂತ ಹೇಳಿ ನಾವು ಚೆಕ್ ಮಾಡ್ಬೇಕಿಲ್ರಿ. ಹಂಗ ಅಂದ್ರೆ ಟೇಸ್ಟ್ ಆತ್ ಬಿಡಪ್ಪ ಅಂದ್ರ ಏನ್ ಟೇಸ್ಟ್ ಆಗಿಲ್ಲ ಬಾಡ್ಯಾನ ಮಗ ಹಂಗ ವಾಟ್ಗೆದಾಗ ಹಾಕಿದ ಕುಲ್ಪಿ ಅಂತೇಳಿ ತಿನ್ನಾಕತ್ತ ಅಂತೇಳಿ ನೀವು ಅಂತೀರಿ, ನಂಗೆ ಗೊತ್ತೈತದ. ನಾನು ಕೇಳಾಕತ್ತೀನಿ ಇಲ್ಲೇ ಕುಂತ. ಇದ ತಗೊಳುನು, ನಾವು ಸ್ವಲ್ಪ ಟೇಸ್ಟ್ ಮಾಡೋನು. ತಗೋಲೆ.
ಇನ್ನೊಂದು ಸ್ವಲ್ಪ ಹಾಕಲ್ಲ.
ಟೇಸ್ಟ್ ಮಾಡಾಕಲಿ ಆಚೆ ಬುರ್ಕ್ ಮಾಡ್ದಂಗ ಮಾಡ್ತೀಯಲ್ಲೇಪ್ಪ.
ಹಾಕ ಸಾ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕಲ್ಲ.
ತಗೋ,
ಸಾಕು ಬಿಡು.
ಟೇಸ್ಟ್ ಮಾಡೋನು. ಅಲ್ಲಿ ನಡೀಲೆ ಬಾಡ್ಯಾನಿಗೆ, ಅಲ್ಲಿ ಕುಂತ ಟೇಸ್ಟ್ ಮಾಡೋನು.
ಅಲ್ಲಿ ಕುಂದ್ರು.
ಸರಿ,
ತಡಿ. ಹಾಂ, ಕುಂದ್ರ.
ಮಸ್ತ್ ಆಗೈತಿ, ಫುಲ್ ಗಿಚ್ಚ. ಹೆಂಗಾಗೈತಪ್ಪ ಅಂದ್ರೆ ಭಾರಿ. ನೀವು ಒಂದು ಚಮಚ ತಿನ್ರಿ, ಟೇಸ್ಟ್ ನೋಡ್ರಿ. ಹ್ಮ್ ಕುಡಿದ್ರಿ ಹೆಂಗಿತ್ತ? ಚಲೋ ಇತ್ತಿಲ್ಲ? ಇದೇನಿಲ್ರಿ, ಭಾಳ ಏನಿಲ್ಲ ಇದು. ಏನ್ ಮಾಡುದಿಲ್ರಿ, ಬೇಕರಿಯಾಗ ಹೋಗುದು ಇಲ್ಲ ಪೇಡೆ ಅಂಗಡಿಯಾಗ ಹೋಗುದು, ಖವಾ ಕೊಡ್ರಿ ಅಂದ್ರೆ ಸಾಕು, ಖವಾ ಕೊಡ್ತಾರ. ಖವಾ ತಗೊಂಡ್ ಬರುದು ಮತ್ತು ಹಾಲು ಎಲ್ಲ ಹಾಕಿ ನಾವ್ ಏನೇನು ಮಾಡಿದೀವಿ, ಏನೇನು ತೋರ್ಸಿವಿ, ಹಂಗ ಮಾಡಿ ನೀವು ತಿಂದ್ರಿ ಅಂತ ತಿಕೋರಿ, ಮಸ್ತ್ ಆಕೈತ್ರಿ ಪದ್ದಸಿರಿ. ಏನ್ ಸ್ವೀಟ್ ಹೇಳಿದಪ್ಪ ಬಾಡ್ಯಾನ ಮಗ, ಹಿಂಗ್ ಮಾಡ್ಬೇಕು ನೋಡಂತೀರಿ ನೀವು. ಹಬ್ಬದಾಗಿರ್ಲಿ ಯಾವಾಗ ನಿಮ್ಗೆ ತಿನ್ಬೇಕು ಅನ್ಸಿದ್ರ ಮಾಡ್ಕೊಂಡ್ ತಿನ್ರಿ. ಮತ್ ಇದ ನಾ ಎದಕ್ ಮಾಡೇನ್ ಹೇಳ್ರಿ, ಇಷ್ಟು ತೆಳ್ಳಗೆ ಎದಕ್ ಮಾಡೇನಪ್ಪ ಅಂತಂದ್ರ ನಮ್ಗ ಕುಲ್ಪಿ ಮಾಡ್ಬೇಕಂತಿತ್ತಲ್ಲ, ಅದಕ್ಕ ನಾ ಇಷ್ಟು ತೆಳ್ಳಗ್ ಮಾಡೇನಿ. ನಿಮಗ ಮತ್ತ ಕುಂದ ಬೇಕಪ್ಪ ಅಂತಂದ್ರ ಇದು ಕುಂದ ಮಾಡಾಕ್ ಬರ್ತೈತ್ರಿ. ಹಾಲ್ ಸ್ವಲ್ಪ ಹಾಕಿದ್ರ ಕುಂದ ಆಕೇತ್ರಿ. ಅದ ಕುಂದ ಬಾಳ ಕುದಿಸಿ ಕುದಿಸಿ ಇದ್ ಮಾಡಿದ್ವಿ ಅಂದ್ರ ಕುಂದ ಆಕೇತದ. ನಾವೀಗ ತಿಂತೇವಿ, ಮಾತಾ ಬಾಳ ಅದು ನಮ್ಮ.
ಏಕ ನಂಬರ್ ಆಗೈತೆ ನೋಡ ಅವನು ಅವನು.
Thank you.
ಹ್ಞೂ, ತಗೋ, ತಿಂತೀಯ?
ಬೇಡ ಬೇಡ ಬೇಡ.
ತಿನ್ನಲ್ಲ.